ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುನಂದ ಬಾಗಿನ ಹತ್ರ ಯಾಕೆ ಹೀಗೆ ಮಾಡಿದೆ, ಯಾಕೆ ಮದುವೆ ಮುರಿದೆ ಅಂತಾರೆ. ಆಗ ಭಾಗ್ಯ, ಆ ಮದುವೆಯಲ್ಲಿ ಏನು ಉಳಿದಿತ್ತು ಅಂತ ಹೀಗೆ ಮಾತಾಡ್ತಿದ್ಯಾ ಅಂತಾಳೆ. ಉಳಿಯುತ್ತೋ ಇರುತ್ತೋ ಗೊತ್ತಿಲ್ಲ ಕಣೆ, ಆದರೆ ಮದುವೆ ಅನ್ನೋದು ಏಳೇಳು ಜನ್ಮದ ಸಂಬಂಧ, ಅದನ್ನು ಅಷ್ಟು ಸುಲಭವಾಗಿ ಮುರಿಯೋಕ್ಕಾಗಲ್ಲ ಅಂತಾರೆ. ಅಮ್ಮ, ನೀನಿನ್ನೂ ಯಾವ ಕಾಲದಲ್ಲಿದ್ದೀಯಾ? ಅಕ್ಕಂಗೆ ಈ ಜನ್ಮದಲ್ಲಿ ಕಷ್ಟ ಕೊಟ್ಟಿರೋದು ಸಾಲದು ಅಂತ ಅವಳು ಇನ್ನೂ ಏಳೇಳು ಜನ್ಮನೂ ಅನುಭವಿಸಬೇಕು ಅಂತೀಯಾ ಅಂತಾಳೆ ಪೂಜಾ. ಆಗ ಸುನಂದ, ಬಾಯಿ ಮುಚ್ಕೊಂಡಿರು ನೀನು, ನಿನಗಿದೆಲ್ಲ ಅರ್ಥ ಆಗಲ್ಲ. ಬಿಗ್ತಿಯಮ್ಮ, ನೀವಾದರೂ ಹೇಳಿ ನಿಮ್ಮ ಸೊಸೆಗೆ ಅಂತಾರೆ. ಆಗ ಕುಸುಮ ಮುಂದೆ ಬರ್ತಾರೆ. ಅತ್ತೆ, ನನಗೆ ಗೊತ್ತು ನಿಮಗೆ ಬೇಜಾರಾಗಿದೆ ಅಂತ ಅಂತಾಳೆ ಭಾಗ್ಯ. ಆಗ ಕುಸುಮ ಕೈ ಮುಂದೆ ಮಾಡಿ ಏನು ಮಾತಾಡಬೇಡ ಅಂತ ಸನ್ನೆ ಮಾಡ್ತಾರೆ. ಹೌದು ಭಾಗ್ಯ, ಇವತ್ತು ನೀನು ಏನು ಮಾತಾಡಬೇಡ, ನಿಮ್ಮ ಅತ್ತೆ ಹೇಳೋದನ್ನು ಕೇಳು. ಬಿಗ್ತಿಯಮ್ಮ, ನೀವು ಹೇಳಿ ಅಂತಾರೆ ಸುನಂದ. ಏನು ಅಂತ ಹೇಳಿ ಸುನಂದ, ಏನು ಹೇಳಿ? ತಾಳಿ ಕಟ್ಕೊಂಡಿದ್ಯಾ ಮಗಳೇ, ತಾಳಿ ಅಂದರೆ ಏನು ಹೇಳು? ತಾಳಿ ಅಂದರೆ ಜೀವನ ಪರ್ಯಂತ ಕೊನೆ ತನಕ ಜೊತೇಲಿ ಇರ್ತೀನಿ ಅಂತ ಒಪ್ಪಂದ. ತಾಳಿ ಕಟ್ಟಿದ ಮರುಕ್ಷಣದಿಂದಲೇ ನೀನು ನನ್ನ ಮಗನ ಸ್ವತ್ತು, ನಿನಗೆ ನನ್ನ ಮಗನ ಮನೆಯೇ ಸರ್ವಸ್ವ. ನೀನು ಮೂರು ಹೊತ್ತು ನನ್ನ ಮಗನ ಬಗ್ಗೆನೇ ಯೋಚನೆ ಮಾಡಬೇಕು. ಅವನ್ನ ಸರಿಯಾಗಿ ಹೊತ್ತು ಹೊತ್ತಿಗೆ ಊಟ ಮಾಡಿದ್ಯಾ ಅಂತ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು. ಅವನು ಸೌಖ್ಯವಾಗಿದ್ದಾನ ಅಂತ ನೋಡ್ಕೊಳ್ಳೋ ಜವಾಬ್ದಾರಿನೂ ನಿಂದೇ. ಅವನಿಗೆ ಏನು ಬೇಕು ಅದನ್ನು ಕೇಳೋಕ್ಕೂ ಮುಂಚೆನೇ ತಯಾರು ಮಾಡಿಟ್ಟಿರಬೇಕು. ಹೆಂಡತಿ ಅಂದರೆ ಏನು ಅಂದ್ಕೊಂಡಿದ್ಯಾ ನೀನು? ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ, ರೂಪೇಶು ಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಷಟ್ಕರ್ಮಯುಕ್ತ ಕುಲಧರ್ಮ ಪತ್ನಿ. ಇದನ್ನು 1001 ಸಲ ನಾನು ಭಾಗ್ಯಂಗೆ ಮನದಟ್ಟು ಮಾಡಬೇಕಾ? ಇದ್ಯಾವುದೂ ಅವಳಿಗೆ ಗೊತ್ತೇ ಇಲ್ವಾ ಅಂತಾರೆ ಕುಸುಮ. ಆಗ ಧರ್ಮರಾಜ್, ಕುಸುಮ ಏನಂತ ಮಾತಾಡ್ತಿದ್ಯಾ ನೀನು? ಇದೆಲ್ಲ ಬೇಕಾ ಈಗ? ನನಗಂತೂ ನನ್ನ ಸೊಸೆ ಮಾಡಿದ್ರಲ್ಲಿ, ನಾನು ನಡ್ಕೊಂಡಿದ್ರಲ್ಲಿ ಯಾವ ತಪ್ಪು ಕಾಣಿಸ್ತಿಲ್ಲ ಅಂತಾರೆ. ತಪ್ಪು ಯಾವುದು ಸರಿ ಯಾವುದು ಅಂತ ನಾನಿನ್ನೂ ಹೇಳೇ ಇಲ್ಲ ರೀ, ನನ್ನ ಮಾತಿನ್ನೂ ಮುಗ್ದಿಲ್ಲ ಅಂತ. ನಮ್ಮಂಥ ಅತ್ತೆಯರ ಮಾತು ಮುಗಿಯೋದೂ ಇಲ್ಲ. ಮಗಂಗೆ ಹುಡುಗಿ ಹುಡುಕಿ ಮದುವೆ ಮಾಡಿ ಕರ್ಕೊಂಡು ಬರೋ ತನಕ ಅವಳ ಮೇಲೆ ಒಂದೇ ಆಸೆ, ನಮಗೆ ಬರೋ ಸೊಸೆ ನನ್ನ ಮಗನಿಗೆ ತಕ್ಕನಾದ ಹೆಂಡತಿಯಾಗಿರಬೇಕು, ಮನೆಗೆ ತಕ್ಕನಾದ ಸೊಸೆಯಾಗಿರಬೇಕು, ಮೊಮ್ಮಕ್ಕಳಿಗೆ ತಕ್ಕನಾದ ತಾಯಿಯಾಗಿರಬೇಕು, ಮನೆ ತುಂಬ ಗಲಗಲ ಅಂತ ಓಡಾಡ್ಕೊಂಡಿರಬೇಕು, ಮತ್ತು ಮನೇನ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು, ಅತ್ತೆ ಮನೆಯವ್ರು ಹೇಳೋಕ್ಕೂ ಮುಂಚೆ ಅರ್ಥ ಮಾಡಿಕೊಂಡು ಎಲ್ಲ ಕೆಲಸ ಮಾಡಿಬಿಡಬೇಕು, ಆಮೇಲೆ ದೋಸೆ ಹಿಟ್ಟಿನ ಹದ ಹೇಗೆ ರುಬ್ಬಬೇಕು ಅಂತಲೂ ಹೇಳ್ಕೊಟ್ಟಿದ್ದೀನಿ. ಕಂಠಪಾಠ ಮಾಡಿದಂಗೆ ದಿನಕ್ಕೆ 10 ಸಲ ಹೇಳಿದ್ದೀನಿ. ಗಂಡನ ಗಂಡನ ಮನೆಯವರನ್ನು ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದೀನಿ. ಗಂಡನ ಬಟ್ಟೆಗಳು ಕಾಣೋ ಥರ ಇರಬೇಕು, ಶೂನಲ್ಲಿ ಧೂಳಿರಬಾರ್ದು, ಇದನ್ನೆಲ್ಲ ಭಾಗ್ಯಂಗೆ ಹೇಳ್ಕೊಟ್ಟಿದ್ದೀನಿ. ಎಷ್ಟು ಹೇಳಿದ್ದೀನಿ ಅಂದರೆ ಭಾಗ್ಯಂಗೆ ಅದೆಲ್ಲ ಮನಸ್ಸಲ್ಲಿ ಇಳಿದು ಹೋಗಿದೆ. ಆದರೂ ಹೀಗಾಗೋಯ್ತು ಅಂತಾರೆ ಕುಸುಮ. ಕುಸುಮ, ಹೀಗಾಗೋದ್ರಲ್ಲಿ ಭಾಗ್ಯದೇನೂ ತಪ್ಪಿಲ್ಲ, ತಪ್ಪೇನಿದ್ರು ನಿನ್ನ ಮಗಂದೇ ಅಂತಾರೆ ಧರ್ಮರಾಜ್. ಇಲ್ಲ ರೀ, ಇದರಲ್ಲಿ ನನ್ನ ಮಗನ ತಪ್ಪು ಯಾವುದೂ ಇಲ್ಲ. ತಪ್ಪು ಗಂಡು ಮಕ್ಳು ಹೆತ್ತಿರೋ ತಾಯಂದ್ರಿದು. ತಮ್ಮ ಮಗನಿಗೆ ಏನು ಬೇಕು ಅನ್ನೋದನ್ನು ಸೊಸೆಗೆ ಚೆನ್ನಾಗಿ ಅರಿವು ಮಾಡಿಸ್ತಾರೆ. ಆದರೆ ಸೊಸೆನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಮಗನಿಗೆ ಹೇಳ್ಕೊಡೋದನ್ನು ಮರ್ತು ಬಿಡ್ತಾರೆ. ನಾನು ಅಷ್ಟೇ ನನ್ನ ಮಗನಿಗೆ ಏನು ಬೇಕು ಅಂತ ಸೊಸೆಗೆ ಹೇಳಿದೆ. ಆದರೆ ನನ್ನ ಸೊಸೆ ನಗು ಉಳಿಸು ಅನ್ನೋದನ್ನು ಮಗಂಗೆ ಹೇಳೋದನ್ನು ಮರ್ತ್ಬಿಟ್ಟೆ. ನನ್ನ ಸೊಸೆಗೆ ಏನಮ್ಮ ಏನಿಲ್ಲ ಅದನ್ನು ತಿಳ್ಕೊ, ಅವಳಿಗೆ ಸರಿಯಾದ ಗಂಡನಾಗು, ಅವಳ ಅಪ್ಪ ಅಮ್ಮಂಗೆ ಧೈರ್ಯ ಕೊಡು, ಅಳಿಯನಾಗು ಅನ್ನೋದನ್ನು ಹೇಳೋದನ್ನು ಮರ್ತ್ಬಿಟ್ಟೆ. ಈಗ ಹೇಳಿ ಸುನಂದ, ಇಂಥ ಮರವಳಿ ಅತ್ತೆಗೆ ಸೊಸೆ ಹತ್ರ ಮಾತಾಡಿ ಮಾತಾಡಿ ಅಂದ್ರಲ್ಲ, ಏನು ಮಾತಾಡಲಿ ನಾನು? ನನ್ನ ಮಗ ಮನೆ ಹಾಳಾದರೂ ಅವನ ಜೊತೆ ನೊಂದ್ಕೊಂಡು ಹೊಂದ್ಕೊಂಡು ಬೆಂದ್ಕೊಂಡು ಸಂಸಾರ ಮಾಡು ಅಂತ ಹೇಳಲಾ? ನಿನ್ನ ಕೊರಳಲ್ಲಿ ನನ್ನ ಮಗ ಕಟ್ಟಿರೋ ತಾಳಿ ಇದೆ, ಅದನ್ನು ಉರುಳು ಥರ ಮಾಡಿಕೊಂಡು ಮಗನ ಜೊತೆ ಬದುಕು ಅಂತ ಹೇಳಲಾ? ನನ್ನ ಮಗ ಅವಳು ಯಾವಳೋ ಹಿಂದೆ ಹೋದರೂ ಪರವಾಗಿಲ್ಲ, ನೀನು ತಗ್ಗಿ ಬಗ್ಗಿ ಮಾನ ಅವಮಾನ ನುಂಗ್ಕೊಂಡು ಗಂಡನೇ ದೇವರು ಅಂದ್ಕೊಂಡು ಅವನ ಜೊತೆ ಜೀವನ ಮಾಡು ಅಂತ ಹೇಳಲಾ? ಹೆಣ್ಣಿಗೂ ಒಂದು ಹೃದಯ ಇದೆ, ಅವಳಿಗೂ ನೋವಾಗುತ್ತೆ, ಅವಳಿಗೂ ಸ್ವಾಭಿಮಾನ ಇದೆ, ಅದನ್ನೆಲ್ಲ ಮಾರ್ಕೊಂಡು ಬದುಕು ಅಂತ ಹೇಳಲಾ? ಹೇಳಿ ಸುನಂದ ಅಂತ ಕುಸುಮ ಅವರು ಕೆಮ್ತಾ ಜೋರಾಗಿ ಅಳೋದಕ್ಕೆ ಶುರು ಮಾಡಿ ಅಲ್ಲೇ ಕೂತ್ಕೋತಾರೆ. ಭಾಗ್ಯ ಅವರನ್ನು ಗಟ್ಟಿಯಾಗಿ ತಬ್ಕೊಂಡು ಅಳ್ತಾಳೆ. ಭಾಗ್ಯ, ನಾನು ಹೇಳ್ತಿದ್ದೀನಿ, ನಿನಗೆ ಹೇಗೆ ತೋಚುತ್ತೋ ಹಾಗೆ ಮಾಡಮ್ಮ, ನಿನ್ನ ಜೀವನ ಇದು ಭಾಗ್ಯ, ನಿನಗೆ ಹೇಗೆ ಬೇಕೋ ಹಾಗೆ ಮಾಡು ಮಗಳೇ ಅಂತಾರೆ ಕುಸುಮ. ಮಗಳೇ, ನಾನು ಯಾವತ್ತೂ ನಿನ್ನ ಜೊತೆ ಇರ್ತೀನಮ್ಮ ಅಂತಾರೆ ಧರ್ಮರಾಜ್. ಎಲ್ಲರೂ ಇದ್ದೀರಾ, ಆದರೆ ಗಂಡ ಇಲ್ಲದೆ ನನ್ನ ಮಗಳ ಜೀವನ ಏನು? ಎಲ್ಲ ಆಗಿದ್ದು ನನ್ನಿಂದನೇ. ನಾನು ಶ್ರೇಷ್ಠ ಮನೆಗೆ ಹೋಗದೇ ಇದ್ದರೆ, ನಾನು ಶ್ರೇಷ್ಠ ಮನೆಗೆ ಹೋಗದೆ ಇದ್ದಿದ್ರೆ ಇಷ್ಟೆಲ್ಲ ರಾದ್ಧಾಂತನ ಆಗ್ತಾನೇ ಇರಲಿಲ್ಲ, ಎಲ್ಲ ನನ್ನಿಂದನೇ ಆಗಿದ್ದು ಅಂತ ಅಳ್ತಾರೆ ಸುನಂದ. ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ, ಆಗಿದ್ದೆಲ್ಲ ಒಳ್ಳೆಯದೇ ಆಯಿತು ಅಂತಾಳೆ ಪೂಜಾ. ಇಲ್ಲ, ನನಗೆ ಯಾವುದೂ ಸರಿ ಕಾಣಿಸ್ತಿಲ್ಲ, ಯಾವುದೂ ಸರಿ ಇಲ್ಲ ಅಂತ ಅಳ್ತಾ ಸುನಂದ ಒಳಗಡೆ ಹೋಗ್ತಾರೆ. ಇಲ್ಲ ನೋಡು ಭಾಗ್ಯ, ನಾನು ಹೇಳಿದ್ದು ನಿನಗೆ ಅರ್ಥ ಆಯಿತು ತಾನೆ? ನಿನ್ನ ಜೀವನ ನಿನಗೆ ಹೇಗೆ ಬೇಕೋ ಹಾಗೆ ಮಾಡಮ್ಮ, ನಾನು ಮಾವನವರು ನಿನ್ನ ಜೊತೆಗಿರ್ತೀವಿ, ಅವನ ಗ್ರಹಚಾರ ಅವನು ಅನುಭವಿಸ್ಲಿ ಬಿಡು ಅಂತಾರೆ ಕುಸುಮ. ಈಚೆ ಶ್ರೇಷ್ಠ ತಾಂಡವ್ ಸುಮ್ಮ ಸುಮ್ಮನೆ ಹೇಳ್ತಿಲ್ಲ ತಾನೇ ನನಗೆ ಸಮಾಧಾನ ಮಾಡಬೇಕು ಅಂತ ಅಂತಾಳೆ. ಇದೆಲ್ಲ ಆಟ ಆಡೋ ವಿಷಯನ? ನಾಳೆ ನೀನು ಮದುವೆಗೆ ರೆಡಿಯಾಗಿಬಿಡು, ನಾನು ಮನೇಲಿ ತಾಳಿ ಹಾಗೂ ಪುರೋಹಿತರ ಜೊತೆ ಕಾಯ್ತಿರ್ತೀನಿ, ನೀನು ಬಂದಿದ್ದ ಕೂಡಲೇ ಕತ್ತಿ ಕಟ್ತೀನಿ ಅಂತಾನೆ ತಾಂಡವ್. ತಾಂಡವ್, ರಿಯಲಿ ನನಗೆ ನಂಬೋಕೆ ಆಗ್ತಿಲ್ಲ ಕಣೋ, ಫೈನಲಿ ಆ ದಿನ ಬಂದೇ ಬಿಡ್ತು ಅಂತಾಳೆ ಶ್ರೇಷ್ಠ. ಆಗುತ್ತೆ ಕಣೆ, ಇದು ಆಗುತ್ತೆ ಇನ್ನು ಸ್ವಲ್ಪ ಹೊತ್ತಲ್ಲೇ ಅಂತಾನೆ Tandav. Thank you so much ಅಂತಾಳೆ Shreshtha. Thank you Shreshtha, already ತುಂಬ ಲೇಟ್ ಆಗಿದೆ, ನಾಳೆ ನಮ್ಮಿಬ್ಬರಿಗೂ ಸಚ್ ಎ ಬಿಗ್ ಡೇ, ಸ್ವಲ್ಪ ಹೊತ್ತು ಮಲಗಲೇಬೇಕು, ಫ್ರೆಶ್ ಅಪ್ ಆಗಿ ಕಾಣಿಸ್ಬೇಕು ತಾನೆ, ನೀನು ಹೋಗಿ ಮಲಗು, ನಾನು ಮಲಗ್ತೀನಿ, ಗುಡ್ ನೈಟ್ ಅಂತ ತಾಂಡವ್ ಹೋಗ್ತಾನೆ. ಫೈನಲಿ ನಾನು ಅಂದ್ಕೊಂಡಿರೋದು ಆಗ್ತಿದೆ ತಾಂಡವ್, ಇನ್ಮೇಲೆ ನಿನ್ನ ಮನೆ ನನ್ನ ಮನೆ ಆಗುತ್ತೆ, ನಾನು ಅಫಿಷಿಯಲಿ ನಿನ್ನ ಹೆಂಡತಿ ಆಗ್ತಿದ್ದೀನಿ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಒಂದು ಸಲ ನಿನ್ನ ತಾಳಿ ನನ್ನ ಕುತ್ತಿಗೆಗೆ ಬೀಳಲಿ, ಎಲ್ರಿಗೂ ಯಾವ ರೀತಿ ಡಿಸೈನ್ ಡಿಸೈನ್ ಆಗಿ ಕಾಟ ಕೊಡ್ತೀನಿ ಅಂತ. ಮೊದಲು ಈ ಮುದುಕಿಯಿಂದ ಶುರು ಮಾಡ್ತೀನಿ, ಈ ಮನೇಲಿ ಬಾಡಿಗೆಗೆ ಇದ್ದೀನಿ ಅಂತ ಅನ್ಬಾರ್ದನ್ನು ಅಂತಿದ್ದಾಳಲ್ಲ ಮುದುಕಿ, ಈಗ ನೋಡು ಏನು ಮಾಡ್ತೀನಿ ಅಂತ ಅಂತ ಕಾಲಿಂಗ್ ಬೆಲ್ ಮಾಡ್ತಾಳೆ ಶ್ರೇಷ್ಠ. ಶಾರದಾ ಶಾರದಾ, ಯಾರೇ ಇಷ್ಟೊತ್ತಲ್ಲಿ ಬಾಗಿಲು ಬಡಿತಿರೋದು ಅಂತಾರೆ ಅವ್ರ ಗಂಡ. ಆಂಟಿ ಬಾಗಿಲು ತೆಗೀರಿ ಅಂತಾಳೆ ಶ್ರೇಷ್ಠ. ಧ್ವನಿ ಕೇಳಿದರೆ ಶ್ರೇಷ್ಠ ಅನ್ಸತ್ತೆ, ಮತ್ತೇನು ಮಾಡ್ಕೊಂಡ್ಲು ಅಂತ ಬಂದು ಶಾರದಾ ಅವ್ರ ಗಂಡ ಡೋರ್ ಓಪನ್ ಮಾಡಿ ಏನು ಇಷ್ಟೊತ್ತಲ್ಲಿ ಅಂತಾರೆ. ಮಲಗಿದ್ರಾ ಅಂತಾಳೆ ಶ್ರೇಷ್ಠ. ಇಲ್ಲ, ಡ್ಯಾನ್ಸ್ ಮಾಡ್ತಿದ್ದೆ, ಏನು ಅಂತಾರೆ ಶಾರದಾ. ನಾನು ಅರ್ಜೆಂಟ್ ಒಂದು ವಿಷಯ ಮಾತಾಡಬೇಕು.
ಅಂತಾಳೆ ಶ್ರೇಷ್ಠ. ಇಷ್ಟೊತ್ತಲ್ಲಿ ಏನು ಮಾತಾಡೋದು, ಬೆಳಿಗ್ಗೆ ಮಾತಾಡೋಣ ಅಂತಾರೆ ಶಾರದಾ ಗಂಡ. ಈಗಲೇ ಮಾತಾಡಬೇಕು ಅಂತಾಳೆ ಶ್ರೇಷ್ಠ. ಹೇಳಿಬಿಟ್ಟು ತೊಲಗು ಅಂತಾರೆ ಶಾರದಾ. ಆಂಟಿ, ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂತಾಳೆ ಶ್ರೇಷ್ಠ. ಬೆಳಿಗ್ಗೆ ಹೇಳ್ಬೋದಿತ್ತಲ್ಲ ಇದನ್ನು ಅಂತಾರೆ ಶಾರದಾ ಗಂಡ. ನಾಳೆ ಬೆಳಿಗ್ಗೆನೇ ಹೋಗ್ತಿದ್ದೀನಿ, ಹೋಗುವಾಗ ನಾನು ಕೊಟ್ಟಿರೋ ಅಡ್ವಾನ್ಸ್ ನನ್ನ ಕೈನಲ್ಲಿರಬೇಕು, ಅದನ್ನ ಹೇಳಿಬಿಟ್ಟು ಹೋಗೋಣ ಅಂತ ಬಂದೆ ಅಂತಾಳೆ ಶ್ರೇಷ್ಠ. ನಿನಗೇನು ತಲೆಗಿಲೆ ಕೆಟ್ಟಿದ್ಯಾ? ರಾತ್ರಿ ಬಂದು ಬೆಳಿಗ್ಗೆ ದುಡ್ಡು ಕೊಡು ಅಂತ ಕೇಳ್ತಿದ್ಯಲ್ಲ, ನಾನೆಲ್ಲಿಂದ ತರಲಿ? ನಾನು ದುಡ್ಡಿನ ಮರ ನೆಟ್ಟಿದ್ದೀನ ಅಂತಾರೆ ಶಾರದಾ. ಅದೆಲ್ಲ ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿರೋದು ನನ್ನ ದುಡ್ಡು ಅಷ್ಟೇ ಅಂತಾಳೆ ಶ್ರೇಷ್ಠ. ಬೆಳಿಗ್ಗೆ ಎಲ್ಲನೂ ಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ ಅಂತಾರೆ ಗಂಡ. ಹೋ ಅಂಕಲ್, ನಾಳೆ ಬೆಳಿಗ್ಗೆ ನನ್ನ ಮದುವೆ ಅಂತಾಳೆ ಶ್ರೇಷ್ಠ. ಅದಕ್ಕಿನ್ನೂ ರೆಡಿನೇ ಮಾಡ್ಕೊಂಡಿಲ್ಲ ನೀನು ಅಂತಾರೆ ಶಾರದಾ. ಅಯ್ಯೋ ಆಂಟಿ, ಅದು ಗೊತ್ತಾಗಿದ್ದು ಈಗ ನಿಮ್ಮನೆ ಗೇಟ್ ಮುಂದೆನೇ. ನನ್ನ ಬಾವಿ ಗಂಡ ಇವಾಗ ಹೇಳ್ದ ಮದುವೆ ಆಗೋಣ ಅಂತ. ಸರಿ ಆಂಟಿ, ತುಂಬ ಪ್ರಿಪರೇಷನ್ಸ್ ಇದೆ, ಬೇಗ ದುಡ್ಡು ಅರೇಂಜ್ ಮಾಡಿ. ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಹುಚ್ಚಿ ಹಿಡ್ದಿದೆ ಅವಳಿಗೆ. ಎಂಥ ಹುಡುಗಿಗೆ ಮನೆ ಬಾಡಿಗೆ ಕೊಟ್ಟೆ ನಾನು. ಇದಕ್ಕೆಲ್ಲ ಇವತ್ತು ಅಂತ್ಯ ಹಾಡೇ ಹಾಡ್ತೀನಿ, ನಡೀರಿ ಮಗನಿಗೆ ಫೋನ್ ಮಾಡೋಣ ಅಂತಾರೆ ಶಾರದಾ. ಈಚೆ ಗುಂಡಣ್ಣಂಗೆ ಜ್ವರ ಬಂದಿರುತ್ತೆ. ಎಲ್ಲರೂ ಅವನ ಸುತ್ತ ಕೂತಿರ್ತಾರೆ. ಗುಂಡಣ್ಣ ಕಣ್ಬಿಡು ಅಂತಾಳೆ ಭಾಗ್ಯ. ಗುಂಡಣ್ಣ ಏನಾಗ್ತಿದೆ ಕಂದ, ಸ್ವಲ್ಪ ನೀರು ಕುಡಿ ಅಂತಾರೆ ಸುನಂದ. ಅಪ್ಪ ಅಮ್ಮ ಜೊತೆಗಿರಬೇಕು, ನೀವು ದೂರ ಆಗೋದು ನನಗಿಷ್ಟ ಇಲ್ಲ, ತಮಾಷೆ ಮಾಡ್ತಾರೆ ಅಂತ ಕನ್ವರಿಸ್ತಾನೆ ಗುಂಡಣ್ಣ. ಪಾಪ ಮಗು ಆವಾಗಿಂದ ಅದೇ ಕನ್ವರಿಸ್ತಿದೆ ಅಂತಾರೆ ಧರ್ಮರಾಜ್. ರಾತ್ರಿಡೀ ಇದನ್ನೇ ಕನ್ವರಿಸ್ತಿದ್ದ ಮಾವ, ಸರಿಯಾಗಿ ನಿದ್ದೆನೇ ಮಾಡಿಲ್ಲ ಅಂತಾಳೆ ಭಾಗ್ಯ. ಹೌದು ಪಾಪ ಮಗು ಅಂತೆಲ್ಲ ಕುಸುಮನು ಹೇಳ್ತಾರೆ. ಭಾಗ್ಯ ಜ್ವರ ಹೆಚ್ಚಾಗ್ತಿದೆ, ಡಾಕ್ಟರ್ನ ಬರೋಕೆ ಹೇಳಿದ್ಯಾ ಅಂತಾರೆ ಭಾಗ್ಯ ಅಪ್ಪ. ಹೇಳಿದ್ದೀನಿ ಅಪ್ಪ, ಈಗ ಬರ್ತಾರೆ ಅಂತಾಳೆ ಭಾಗ್ಯ. ಭಾಗ್ಯ ಏನು ಮಾಡೋದೆ ಈಗ, ಈ ಮಾತು ಬಿಟ್ಟರೆ ಏನು ಮಾತಾಡ್ತಾನೆ ಇಲ್ವಲ್ಲೇ ಅವನು ಅಂತಾರೆ ಸುನಂದ. ನೋಡೋಣ ಏನಾಗುತ್ತೆ ಅಂತ ಅಂತಾಳೆ ಭಾಗ್ಯ. ಆಗ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಟೆಸ್ಟ್ ಮಾಡುವಾಗಲೂ ಅಪ್ಪ ಅಮ್ಮ ಇಬ್ಬರು ಜೊತೆಗಿರಬೇಕು, ಪಪ್ಪ ಪ್ಲೀಸ್ ಬಿಟ್ಟು ಹೋಗಬೇಡಿ, ಅಮ್ಮಂಗೆ ಬೈಬೇಡಿ ಅಂತ ಕನ್ವರಿಸ್ತಾ ಇರ್ತಾನೆ ಗುಂಡ. ಕಂದ ಏನಾಗ್ತಿದೆ ನಿನಗೆ, ಏನು ಬೇಕು ಅಂತ ಡಾಕ್ಟ್ರು ಕೇಳ್ತಾರೆ. ಪಪ್ಪ ಅಮ್ಮ ಜಗಳ ಆಡಬಾರ್ದು, ಅವರಿಬ್ಬರು ಜೊತೆಗಿರಬೇಕು ಅಂತೆಲ್ಲ ಗುಂಡಣ್ಣ ಕನ್ವರಿಸ್ತಾನೆ. ಡಾಕ್ಟರ್ ಸ್ವಲ್ಪ ಮನೆ ಕಡೆ ಸಮಸ್ಯೆ ಆಯಿತು ಅಂತಾರೆ ಧರ್ಮರಾಜ್. ನೋಡಿ ಮಗುಗೆ ಜ್ವರ ಬಂದಿರೋದು ತುಂಬ ಟೆನ್ಷನ್ ಆಗಿರೋದ್ರಿಂದ ಈ ಮನೆ ಜಗಳ ವಿಷಯದಲ್ಲಿ ಮಗುಗೆ ಯಾರಾದರೂ ಏನಾದರೂ ಅಂದ್ರ ಅಂತಾರೆ ಡಾಕ್ಟರ್. ಹಾಂ ಡಾಕ್ಟ್ರೆ ಹೌದು ಅಂತಾಳೆ ಸುಂದ್ರಿ. ಯಾರೇನಂದ್ರು ಅಂತಾರೆ ಡಾಕ್ಟರ್. ಆಗ ಸುಂದ್ರಿ ಪೂಜಾನ ನೋಡ್ತಾಳೆ. ಪೂಜಾ ಬೇಡ ಅಂತ ಕಣ್ಣು ಸನ್ನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.